ನೋಡಿ ವೀಕ್ಷಕರೇ, ಇಲ್ಲೊಂಚೂರು ಬಡಿಸ್ಕೊತೀನಿ ನಾನು. ಒಂದು ಬೌಲ್ ತೊಗೊಂಡಿದ್ದೀನಿ, ಬೌಲಿಗೆ ಈಗ ಹಾಕ್ಕೊತೀನಿ. ನೋಡಿ ಎಷ್ಟು ಚೆನ್ನಾಗಿ ಗ್ರೇವಿ ಬಂದಿದೆ. ಮಡಿಸ್ಕೊಂಡು ಚಪಾತಿ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಚಪಾತಿ ಆಗಲಿ ಪೂರಿ ಆಗಲಿ ಇದಕ್ಕೆ ತುಂಬ ಹೊಂದ್ಕೊಳ್ಳುತ್ತೆ. ನೋಡಿ, ಇದಕ್ಕೊಂದು ಸ್ವಲ್ಪ ಗಾರ್ನಿಷಿಗೆ ಒಂಚೂರು ಕೊತ್ತಂಬರಿ ಸೇರಿಸ್ತೀನಿ ನಾನು. ನೋಡಿ ವೀಕ್ಷಕರೇ, ಯಾವ ಥರ ಬಂದಿದೆ ಅಂತೇಳಿ. ಇಷ್ಟ ಆದರೆ Like ಮಾಡಿ, ಶೇರ್ ಮಾಡಿ, Subscribe ಮಾಡ್ಕೊಳ್ಳಿ ನಮ್ಮ ಚಾನಲ್ಗೆ. ನೋಡಿ ವೀಕ್ಷಕರೇ, ಧನ್ಯವಾದಗಳು ವೀಕ್ಷಕರೇ. ನಮಸ್ತೆ ವೀಕ್ಷಕರೇ, Lakshmi Kannadati ಚಾನಲ್ಗೆ ಸ್ವಾಗತ. ನಾನಿಲ್ಲಿ ಒಂಚೂರು ಚಪಾತಿಗೆ ಇವತ್ತು ಒಂಚೂರು ಬಾಂಬೆ ಸಾಗು ಮಾಡೋದು ತೋರಿಸ್ತಾ ಇದ್ದೀನಿ. ಇವತ್ತು ಪೂರಿಗೆ ಚಪಾತಿಗೆ ತುಂಬ ಹೊಂದ್ಕೊಳ್ಳುವಂಥ ಒಂದು ಗ್ರೇವಿ ಅಂತಲೇ ಹೇಳ್ಬೋದು. ನೋಡಿ, ಒಂಚೂರು ಎಣ್ಣೆ ಸೇರಿಸ್ಕೊತಾ ಇದ್ದೀನಿ ಬಾಣಲಿಗೆ. ಇದಕ್ಕೀಗ ಒಂಚೂರು ಸಾಸಿವೆ ಹಾಕ್ಕೊತೀನಿ. ಒಂಚೂರು ಸಾಸಿವೆ ಹಾಕ್ಕೊಂಡು ಸಾಸಿವೆ ಸಿಡಿಸ್ತೀನಿ. ಸಿಡಿಸಾದ್ಮೇಲೆ ಒಂಚೂರು ಕರ್ಬೇವಿನ ಸೊಪ್ಪು ಸೇರಿಸ್ಕೊಳೋಣ ಇದಕ್ಕೆ. ನೋಡಿ, ಕರ್ಬೇವಿನ ಸೊಪ್ಪು ಒಂಚೂರು ಸೇರಿಸ್ಕೊಂಡು, ಕರ್ಬೇವಿನ ಸೊಪ್ಪು ಸೇರಿಸಾದ್ಮೇಲೆ ಇಲ್ಲೊಂಚೂರು ಈರುಳ್ಳಿ ತೊಗೊಂಡಿದ್ದೀನಿ. ನೋಡಿ, ಈರುಳ್ಳಿ, ಹಸಿಮೆಣಸಿನ್ಕಾಯಿ ಮತ್ತು ಟೊಮೊಟೊ ಹಿಂಗೆ ತೊಗೊಂಡಿದ್ದೀನಿ ನಾನು. ಇದು ಸೇರಿಸ್ತೀನಿ ಇಲ್ಲಿ. ಒಂಚೂರು ಈರುಳ್ಳಿನ ಹಸಿಮೆಣಸಿನ್ಕಾಯಿ ಈ ಕಡೆ ಸೇರಿಸ್ತೀನಿ ನಾನು. ನಾವು ಖಾರಕ್ಕೆ ಈ ಹಸಿಮೆಣಸಿನ್ಕಾಯಿ ಹಾಕ್ತೀವಿ ಅಷ್ಟೇ, ಮತ್ತೇನು ಬೇರೆ ಸೇರಿಸಲ್ಲ ಅದಕ್ಕೆ. ಚೂರು ಒಂಚೂರು ಫ್ರೈ ಆಗಲಿ ಇದು ಈರುಳ್ಳಿ. ಅದಕ್ಕೊಂಚೂರು ಅರಿಶಿನ ಉಪ್ಪು ಹಾಕೋಣ ಮತ್ತೆ ವೀಕ್ಷಕರೇ. ಜಾಸ್ತಿ ಈಸಿಯಾಗಿದೆ, ಜಾಸ್ತಿ ಏನಂತ ಜಾಸ್ತಿ ಮಸಾಲೆ ಆಗಲಿ ಏನಾಗಲಿ ಏನಿಲ್ಲ ಇದಕ್ಕೆ. ಈಸಿಯಾಗಿ ಮಾಡ್ಕೊಳ್ಳೋ ಅಂಥ ಒಂದು ಗ್ರೇವಿ, ಬಟ್ ಅಷ್ಟೇ ರುಚಿಯಾಗಿರುತ್ತೆ. ಚಪಾತಿಗೆ, ಪೂರಿಗೆ, ಅನ್ನಕ್ಕೂ ಹೊಂದ್ಕೊಳ್ಳುತ್ತೆ ಅನ್ನಕ್ಕೆ. ಹಾಗಾಗಿ ಆರಾಮಾಗಿ ಮಾಡ್ಕೊಬೋದು. ಬೇಗ ದಿಢೀರಂತ ಆಗುವಂಥ ಒಂದು ಗ್ರೇವಿ ಅಂತಲೇ ಹೇಳ್ಬೋದು. ಸ್ವಲ್ಪ ಉಪ್ಪು ಸೇರಿಸ್ತೀನಿ ವೀಕ್ಷಕರೇ ಇದಕ್ಕೆ.
ಸ್ವಲ್ಪ ಉಪ್ಪು, ಪುಡಿ ಉಪ್ಪನ್ನ ಸೇರಿಸ್ತೀನಿ ಇದಕ್ಕೆ, ಬೇಗ ಬೇಯ್ಕೊಳ್ಳುತ್ತೆ ಅನ್ನೋ ಉದ್ದೇಶಕ್ಕೋಸ್ಕರನೇ. ಆಮೇಲೆ ನಾನು ಆಮೇಲೆ ಹಾಕ್ಬೋದಾಗಿತ್ತು. ನೋಡಿ, ಜಾಸ್ತಿ ಏನು ಇದು ಬೇಗ ಕೆಂಪಾಗಬೇಕು ಅಂತ ಏನಿಲ್ಲ, ಸ್ವಲ್ಪ ಕ್ರಂಚಿಯಾಗಿದ್ದರೆ ಸಾಕಾಗುತ್ತೆ. ಇದಕ್ಕೆ ಒಂಚೂರು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತೀನಿ ನಾನು, ಒಂದು ಸ್ಪೂನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಸೇರಿಸ್ಕೊಳೋಣ ಇದಕ್ಕೆ. ಎಲ್ಲ ರೆಡಿ ಮಾಡಿ ಇಟ್ಕೊಂಡ್ರೆ ವೀಕ್ಷಕರೇ ಬೇಗನೆ ಆಗ್ಬಿಡುತ್ತೆ. ಎಲ್ಲ ಹೆಚ್ಚಿಟ್ಕೊಂಡು ಎಲ್ಲ ಮಾಡಿಕೊಂಡ್ರೆ ಲೇಟ್ ಏನಾಗಲ್ಲ ಇದು. ನೋಡಿ, ಈಗ ಒಂಚೂರು ಹಸಿ ವಾಸನೆ ಎಲ್ಲ ಹೋಗಂಗೆ ಇದನ್ನು ಫ್ರೈ ಮಾಡ್ಕೊಳೋಣ. ಫ್ರೈ ಮಾಡ್ಕೊಂಡಾದ್ಮೇಲೆ ಇದಕ್ಕೊಂಚೂರು ಟೊಮೊಟೊ ಹಣ್ಣು ಸೇರಿಸ್ತೀನಿ. ನಾನು ಒಂದೆರಡು ಟೊಮೊಟೊ ಹಣ್ಣು ಹೆಚ್ಚಿಟ್ಕೊಂಡಿದ್ದೀನಿ ಇಲ್ಲಿ, ಇದನ್ನು ಈ ಕಡೆ ಸೇರಿಸ್ತೀನಿ. ಇದಕ್ಕೊಂಚೂರು ಅರಿಶಿನದ ಪುಡಿ ಹಾಕೋಣ ಅಂತ. ಚೂರು ಅರಿಶಿನದ ಪುಡಿ ಸೇರಿಸ್ಕೊಳೋಣ. ಚೂರು ಫ್ರೈ ಆಗಲಿ ವೀಕ್ಷಕರೇ, ಈ ಟೊಮೊಟೊ ಒಂಚೂರು ಮೆತ್ತಗಾಗಲಿ. ನೆಕ್ಸ್ಟ್ ಪ್ರೊಸೆಸ್ ತೋರಿಸ್ತೀನಿ ನಾನು. ಚಪಾತಿಗೆ ಪೂರಿಗೆ ಏನೇ ಪಲ್ಯ ಮಾಡಿಕೊಂಡ್ರು ಎಲ್ಲ ಚೆನ್ನಾಗಿರುತ್ತೆ. ವೆರೈಟೀಸ್ ತುಂಬ ಇರುತ್ತೆ ಮಾಡ್ಕೊಳ್ಳೋ ಅಂಥದ್ದು. ಚಪಾತಿಗಾಗಲಿ ಪೂರಿಗಾಗಲಿ ಹೊಂದ್ಕೊಳ್ಳೋ ಅಂಥ ಪಲ್ಯಗಳು ನಾವೇನು ಮಾಡಿಕೊಂಡ್ರು ಅದಕ್ಕೊಂದು ಡಿಫ್ರೆಂಟಾಗಿ ಒಂದು ಟೇಸ್ಟ್ ಬರುತ್ತೆ. ಹಾಗಾಗಿ ಪ್ಲೈನಾಗಿ ತರಕಾರಿ ಪಲ್ಯ ಮಾಡ್ಕೊಬೋದು, ಇಲ್ಲಾಂದರೆ ಈ ಥರ ಗ್ರೇವಿ ಥರ ಮಾಡ್ಕೊಬೋದು, ಇಲ್ಲ ಅಂತ ಹೇಳಿದ್ರೆ ಕೂಟ್ ಥರ ತರಕಾರಿ ಮಿಕ್ಸ್ ಎಲ್ಲ ಹಾಕ್ಬಿಟ್ಟು ಕೂಟ್ ಥರ ಮಾಡ್ಕೊಬೋದು. ಎಲ್ಲದಕ್ಕೂ ಚೆನ್ನಾಗಿರುತ್ತೆ ವೀಕ್ಷಕರೇ, ಎಲ್ಲದೂ ಒಂದೊಂದು ಥರ ಡಿಫ್ರೆಂಟ್ ಟೇಸ್ಟ್ ಕೊಡ್ತಾ ಇರುತ್ತೆ. ಒಂಚೂರು ಬೇಯಲಿ ವೀಕ್ಷಕರೇ, ಒಂಚೂರು ಬೆಂದಮೇಲೆ ನಾನು ನೆಕ್ಸ್ಟ್ ಪ್ರೋಸೆಸ್ ತೋರಿಸ್ತೀನಿ. ನೋಡಿ ವೀಕ್ಷಕರೇ, ಇದು ಒಂದು ಸ್ವಲ್ಪ ಆಗಿದೆ ಇದು. ನೋಡಿ, ಇವಾಗ ಒಂಚೂರು ನಾನು ಗರಂ ಮಸಾಲೆ ಒಂಚೂರು ಸೇರಿಸ್ಕೊತೀನಿ ಇಲ್ಲಿ. ಒಂದು ಅರ್ಧ ಸ್ಪೂನ್ ಅಷ್ಟು ಹಾಕ್ತೀನಿ, ಜಾಸ್ತಿ ಏನು ಬೇಡ. ನೋಡಿ, ಒಂದು ಅರ್ಧ ಸ್ಪೂನ್ ಗರಂ ಮಸಾಲೆ ಹಾಕ್ತೀನಿ. ಈ ಟೈಮಲ್ಲಿ ನಾನು ಒಂದೆರಡು ಆಲೂಗಡ್ಡೆ ಬೇಯಿಸಿಟ್ಕೊಂಡಿದ್ದೆ ವೀಕ್ಷಕರೇ. ನೋಡಿ, ಇದೊಂಚೂರು ಹಿಂಗೆ ಪುಡಿ ಮಾಡಿ ಇದಕ್ಕೆ ಸೇರಿಸ್ಕೊತೀನಿ ನಾನು.
ಒಂದು ದೊಡ್ಡದಿದೆ, ಒಂದು ಸಣ್ಣದಿದೆ, ಅದೇ ಎರಡು ಏನು ದಪ್ಪ ಏನಿಲ್ಲ ಆಲೂಗಡ್ಡೆ. ಹಂಗಾಗಿ ಇದೊಂಚೂರು ಪುಡಿ ಮಾಡಿ ಈ ಥರ ಸ್ಮ್ಯಾಶ್ ಮಾಡಿ ಸೇರಿಸ್ಕೊಳೋಣ ಇದನ್ನು. ನೋಡಿ, ಇದಕ್ಕೊಂದು ಸ್ವಲ್ಪ ನೀರು ಸೇರಿಸ್ಕೊತೀನಿ ನಾನು. ಇದೊಂದು ಸ್ವಲ್ಪ ನೀರು ಕುದೀಲಿ. ನೋಡಿ ನೋಡಿ ವೀಕ್ಷಕರೇ, ನೀರು ಸೇರಿಸ್ಬಿಟ್ಟು ಇದು ಕುದ್ಮೇಲೆ ಇದು ಉಪ್ಪು ಖಾರ ಎಲ್ಲ ನೋಡಿಕೊಂಡು ಅದಕ್ಕೆ ನಾವು ನೆಕ್ಸ್ಟು ಒಂಚೂರು ಕಡಲೆ ಹಿಟ್ಟು ಸೇರಿಸ್ಕೊಳೋಣಂತೆ. ನೋಡಿ, ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಸೇರಿಸ್ತೀನಿ ಇಲ್ಲಿ. ಕುದಿಲಿ ವೀಕ್ಷಕರೇ. ಕುದ್ಮೇಲೆ ಉಪ್ಪು ನಮಗೆ ಎಷ್ಟು ಖಾರ ಇದೆ ನೋಡಿಕೊಂಡು ನಾವು ನೆಕ್ಸ್ಟ್ ಸೇರಿಸ್ಕೊಳೋಣ. ನೋಡಿ, ಈಸಿಯಾಗಿ ಮಾಡ್ಕೊಳ್ಳೋವಂಥ ಒಂದು ಗ್ರೇವಿನೇ, ಜಾಸ್ತಿ ಏನು ಟೈಮ್ ಹಿಡಿಯಲ್ಲ, ಮತ್ತು ತುಂಬ ರುಚಿಯಾಗೂ ಆಗುತ್ತೆ ಇದು. ಈ ಗ್ರೇವಿ ಇದು ಡಿಫ್ರೆಂಟಾಗಿ ಟೇಸ್ಟ್ ಕೊಡುತ್ತೆ. ಇದು ಬಾಂಬೆ ಸಾಗು ಅಂತಲೇ ಹೇಳ್ತಾರೆ ಇದನ್ನು. ನೋಡಿ, ಚೂರು ಕುದೀಲಿ ವೀಕ್ಷಕರೇ. ಅಷ್ಟೊತ್ತಿಗೆ ನಾನಿಲ್ಲಿ ಕಡಲೆ ಹಿಟ್ಟು ಒಂಚೂರು ಕಲಸಿ ಇಟ್ಕೊತೀನಿ ನಾನು. ನೋಡಿ, ಕಡಲೆ ಹಿಟ್ಟು ಕಲಸಿ ಇಟ್ಕೊಂಡಿದ್ದೀನಿ. ಈ ಥರ ನೀರಲ್ಲಿ ಕಲಸಿ ಒಂದೆರಡು ಸ್ಪೂನ್ ಕಡಲೆ ಹಿಟ್ಟು ತೊಗೊಂಡಿದ್ದೀನಿ. ಕಲಸ್ಬಿಟ್ಟು ಕುದಿಯುವಾಗ ಇದಕ್ಕೆ ಸೇರಿಸ್ಕೊಳೋಣಂತೆ. ಸೇರಿಸ್ಕೊಂಡ್ರೆ ನಮಗೆ ಬಾಂಬೆ ಸಾಗು ರೆಡಿ ಆಗುತ್ತೆ. ನೋಡಿ ವೀಕ್ಷಕರೇ, ಈಗ ಇದು ಕುದೀತಾ ಇದೆ ನೀರು ಹಾಕಿದ್ದನ್ನು. ಇವಾಗ ಒಂಚೂರು ಕಡಲೆ ಹಿಟ್ಟು ಸೇರಿಸ್ಕೊಳೋಣ ಇದಕ್ಕೆ. ಕಡಲೆ ಹಿಟ್ಟು ಕಲಿಸ್ಕೊಂಡು ಇಟ್ಕೊಂಡಿದ್ನಲ್ಲ, ನಾನು ಇದನ್ನು ಸೇರಿಸ್ತೀನಿ ನಾನು. ನಮಗೆ ಕ್ವಾಂಟಿಟಿ ಎಷ್ಟು ಬೇಕೋ ನೋಡಿಕೊಂಡು ನಾವು ಸೇರಿಸ್ಕೊಳೋಣ. ನೋಡಿ, ಇದು ಒಂದೇ ಕಡೆ ಬಿಟ್ಟರೆ ಒಂದೇ ಕಡೆ ಗಟ್ಟಿಯಾಗಿಬಿಡುತ್ತೆ. ಹಾಗಾಗಿ ಇದನ್ನು ಒಂಚೂರು ಮಿಕ್ಸ್ ಮಾಡ್ಕೊಬೇಕು ಹಿಂಗೆ. ಒಂದೇ ನಿಮಿಷ ಬೇಯಿಸ್ಕೊಂಡ್ರೆ ಇದು ಸಾಕಾಗ್ಬಿಡುತ್ತೆ. ನೋಡಿ, ತುಂಬ ಚೆನ್ನಾಗಿ ಚಪಾತಿಗೆ ತುಂಬ ರುಚಿಯಾಗಿರುತ್ತೆ ವೀಕ್ಷಕರೇ. ನೀವು ಒಂದ್ಸರಿ ಮಾಡ್ಕೊಂಡು ನೋಡಿ ಇದನ್ನು. ಒಂದೇ ನಿಮಿಷ ಲಿಡ್ ಕ್ಲೋಸ್ ಮಾಡಿ ಇದನ್ನು ತೋರಿಸ್ತೀನಿ. ನೋಡಿ ವೀಕ್ಷಕರೇ, ಇದಾಗಿದೆ ಈಗ. ನೋಡಿ, ಒಂದ್ಸರಿ ಜುನ್ಕ ತೋರಿಸಿದ್ದೆ ರೊಟ್ಟಿಗೆ, ಕಡಲೆ ಹಿಟ್ಟಿಂದ ಮಾಡೋ ಅಂಥ ಒಂದು ಜುನ್ಕ. ಈಗ ಒಂಚೂರು ಬಾಂಬೆ ಸಾಗು ತೋರಿಸ್ತಾ ಇದ್ದೀನಿ. ನೋಡಿ, ತುಂಬ ಚೆನ್ನಾಗಿ ಬಂದಿದೆ. ನೋಡಿ, ಒಂಚೂರು ಬಡಿಸ್ಕೊಂಡು ನಿಮ್ಗೆ ತೋರಿಸ್ತೀನಿ ವೀಕ್ಷಕರೇ ಇದನ್ನು.
ನೋಡಿ ವೀಕ್ಷಕರೇ, ಇಲ್ಲೊಂಚೂರು ಬಡ್ಸ್ಕೊತೀನಿ ನಾನು. ಒಂದು ಬೌಲ್ ತೊಗೊಂಡಿದ್ದೀನಿ, ಬೌಲಿಗೆ ಈಗ ಹಾಕ್ಕೊತೀನಿ. ನೋಡಿ ಎಷ್ಟು ಚೆನ್ನಾಗಿ ಗ್ರೇವಿ ಬಂದಿದೆ. ಮಡಿಸ್ಕೊಂಡು ಚಪಾತಿ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಚಪಾತಿ ಆಗಲಿ ಪೂರಿ ಆಗಲಿ ಇದಕ್ಕೆ ತುಂಬ ಹೊಂದ್ಕೊಳ್ಳುತ್ತೆ. ನೋಡಿ, ಇದಕ್ಕೊಂದು ಸ್ವಲ್ಪ ಗಾರ್ನಿಷಿಗೆ ಒಂಚೂರು ಕೊತ್ತಂಬರಿ ಸೇರಿಸ್ತೀನಿ ನಾನು. ನೋಡಿ ವೀಕ್ಷಕರೇ, ಯಾವ ಥರ ಬಂದಿದೆ ಅಂತೇಳಿ. ಇಷ್ಟ ಆದರೆ Like ಮಾಡಿ, ಶೇರ್ ಮಾಡಿ, Subscribe ಮಾಡ್ಕೊಳ್ಳಿ ನಮ್ಮ ಚಾನೆಲ್ಗೆ. ನೋಡಿ ವೀಕ್ಷಕರೇ, ಧನ್ಯವಾದಗಳು ವೀಕ್ಷಕರೇ.